ಅಥಣಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇತ್ತೀಚೆಗೆ ಕರ್ತವ್ಯ ನಿರತ ಸಿಬ್ಬಂದಿಯೊಬ್ಬರ ಮೇಲೆ ವ್ಯಕ್ತಿಯೊಬ್ಬರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದು, ಹಲ್ಲೆ ಮಾಡಿರುವ ವ್ಯಕ್ತಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಬೇಕಾಗುತ್ತದೆ ಎಂದು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿ ರಾಜ್ಯ ನೌಕರರ ಸಂಘದ ಅಥಣಿ ತಾಲೂಕು ಅಧ್ಯಕ್ಷರಾದ ಆರ್.ಎಸ್. ಪಾಟೀಲ ಹಾಗೂ ಜಿ.ಎಂ. ಹಿರೇಮಠ ಅವರ ನೇತೃತ್ವದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿಯವರ ನಿವಾಸಕ್ಕೆ ದಿನಾಂಕ 5-1-2024ರಂದು ಭೇಟಿ ನೀಡಿ ಶಾಸಕರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಟಿಎಚ್‌ಒ ಬಸಗೌಡ ಕಾಗೆ ಹಾಗೂ ಆಸ್ಪತ್ರೆಯ ಎಲ್ಲಾ ನೌಕರರು ಉಪಸ್ಥಿತರಿದ್ದರು.
ಕೂಡ ಈ ತರ ಮಾತಾಡಿ ನಾವು ನೆಗೋಸಿಯೇಷನ್ಸ್ ಮಾಡಿದೀವಿ.
ಬರ್ಬೇಕಲ್ಲ. ಹಾ, ಆಗಿದಾವ
ಆದ್ರೂ
ಸರ್ ಇಲ್ಲ ಅಂತ ಹೇಳ್ತಾರೆ
ಆಗಿದಾವ.
ಅಲ್ಲಿವರೆಗೆ ಏನ್ ಪದೇ
ಅಲ್ಲ,
ಅವ್ರ ಮಾತುಕತೆ ಮಾಡಿ
ಪದೇ ಈ ತರ ಆಗ್ತಾ ಇರೋದಕ್ಕೆ
ಇಲ್ಲಿವರೆಗೂ ಸರ್ ಇಲ್ಲ ಅಂತ ಹೇಳ್ರಿ, ನೀವು ಪೊಲೀಸ್ ಸ್ಟೇಷನ್ ಕೊಟ್ಟಿಲ್ಲ ಅಂತ ಹೇಳ್ತೀರಿ,
ಕಾಂಪ್ರಮೈಸ್ ಆಗಿ
ಅಲ್ಲಿ ಹೇಳಿ
ಅಂತ ಹೇಳ್ತೀರಿ.
ಅಲ್ಲ, ಕಂಪ್ಲೇಂಟ್ ಆಗಿದೆ, ಅದೇ ಹೇಳಿದ್ನಲ್ರಿ, ಅವ್ರು ಆಮೇಲೆ
ಮತ್ತೆ ಆಗಿದ್ರೆ ಮತ್ತೆ ಆಕ್ಷನ್ ಯಾಕೆ ಆಗ್ಲಿಲ್ಲ ಸರ್?
ನೆಗೋಸಿಯೇಷನ್ ಅದು ಇಲ್ಲ, ಇನ್ನೊಮ್ಮೆ ಮಾಡೋದಿಲ್ಲ ಅಂತ ಅವ್ರ ಕಡೆಯಿಂದ ಬರ್ಸ್ಕೊಂಡು ನಾವು ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ನಾವು ಕಾಂಪ್ರಮೈಸ್ ಆಗಿದ್ದೇವೆ.
ಪ್ರೊಸೀಜರ್ ಪ್ರಕಾರ ಮಾಡ್ತಾರೆ. That is
ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಆಗಿಲ್ಲ.
ನಾವು ಮನುಷ್ಯರೇ, ನಾವು ಇದು ನಮ್ಮ ಏರಿಯಾದ ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಬಟ್ ಈ ಥರ ಘಟನೆಗಳು, ಅದು ಇಂಥದ್ದು ಏನೋ ಒಂದು ಸೀರಿಯಸ್ ಐತಪ್ಪ, ನಾವು ನೋಡಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಏನೋ ನೆಗ್ಲಿಜೆನ್ಸ್ ಆಗೈತಿ ಅಂದ್ರೆ ಅದು ಬೇರೆ. ಅದು ಹೇಳಕ್ಕ ಕೇಳಕ್ಕ ಒಂದು ರೈಟಿಂಗ್ದಾಗ ಕೊಡ್ಲಕ್ಕ, ಕಂಪ್ಲೇಂಟ್ ಕೊಡ್ಲಕ್ಕ ಬೇಕಾದಷ್ಟು ಆಪ್ಷನ್ಸ್ ಅದು. ಅದೆಲ್ಲ ಬಿಟ್ಟು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಲಕ್ಕ ಯಾರಿಗೇ ಅಧಿಕಾರ ಇಲ್ಲ,
ಅಧಿಕಾರಿ.
ಕಾನೂನು ಕೈಯಾಗ ತೊಗೊಳಕ್ ಅಧಿಕಾರ ಯಾರಿಗೂ ಇಲ್ಲ.
ಹಾ
ಯಾರಿಗೆ. ಈ ಥರ ಮಾಡಿದ್ರೆ ನಾವು ಕೊಡುವಂಥ ಸರ್ವಿಸ್ ನಾವು ಏನು ಮಾಡ್ಬೇಕಪ್ಪ, ಇನ್ನು ಆಪರೇಷನ್ ಮಾಡ್ತಿರ್ತೀವಿ, ಅಲ್ಲಿ ಅದ್ರ ಗತಿ ಏನಂತ ಹೇಳಿ ನನಗೆ ಅನಿಸ್ಲಾಕತ್ತೈತಿ.
ಹಾ, ಭಯದ ವಾತಾವರಣದಲ್ಲಿ ಕೆಲಸ ಮಾಡ್ಬೇಕಾಗತ್ತೆ, ಅದನ್ನ ಹೆಂಗ್ ಸಾಧ್ಯತೆ?
ಏನು ಮಾಡ್ಲಕ್ಕೆ ಹೆಂಗೆ ಸಾಧ್ಯತೆ? ಅದಕ್ಕೆ ಸಾರ್ವಜನಿಕರು ಇದಕ್ಕೆ ಕೋಆಪ್ರೇಷನ್ ಕೊಡಬೇಕು. ಆ ಥರ ಇದ್ದವ್ರಿಗೆ ಸ್ವಲ್ಪ ಸಾಮಾಜಿಕ ದೃಷ್ಟಿಯಿಂದ ಅವ್ರ ಮೇಲೆ ಸ್ವಲ್ಪ ಪ್ರಭಾವ ಬೀರಬೇಕು. ಆ ಥರ ವರ್ತನೆಗಳು ಸರಿಯಲ್ಲ
ಕ್ರಮ ತಗೋಬೇಕು ಆಮೇಲೆ.
ಸರ್, ನೀವು ಎಷ್ಟು ಗಂಟೆ ತನಕ ಮುಂದುವರ್ಸ್ರಿ ಪ್ರತಿಭಟನೆ?
ಅಂತಂದು ಕೇಳ್ಕೊಳ್ಳಿ.
ಆದಷ್ಟು ಬೇಗ ನಮ್ಮ ಸಿಬ್ಬಂದಿ ಬರ್ತಾ ಇದಾರೆ, ಬಂದ್ರಂದ್ರೆ ನಾವು ಮಾಡ್ತೀವಿ.
ಸರ್, ಮೇಡಮ್ ತಹಸೀಲ್ದಾರ್ ಮೇಡಮ್ ಬರ್ತಾರೆ.
ಕೇಸ್ ತರ್ತಿದ್ರು.
ಜೋರಾಗಿ ಹೇಳ್ರಿ.
ಜೋರಾಗಿ ಹೇಳಿ.
ಟ್ರೀಟ್ಮೆಂಟ್ ಕೊಟ್ಟು MLCನೂ ಆಗೈತೆ ರೀ, ಎಲ್ಲ ಆಗಿದೆ ರೀ. ಶೋಲ್ಡರ್ ಡಿಸ್ಲೊಕೇಟ್ ಇದೆ ಅಂತೇಳಿ ಆಲ್ರೆಡಿ ಎಕ್ಸ್ರೇ ಮಾಡಿಸ್ಬೇಕು, ರೆಫರ್ ಹೈಯರ್ ಸೆಂಟರ್ ರೆಫರ್ ಅಂತ ಹೇಳಿದ್ರು ನಾವು. ಆಲ್ರೆಡಿ ಆಯಿತು. ಪೇಷಂಟ್ ಜೊತೆ ಒಬ್ಬನೇ ಅವನು ಆಲ್ಕೋಹಾಲಿಕ್ ಇದ್ದಾರೆ. ಅದ್ರ ಸಂಬಂಧ ನಿಮ್ಮ ನಾನು ಯಾರನ್ನ ಕರೆಸ್ರಿ, ನಾವು ಎಲ್ಲ ಹೇಳ್ತೇವೆ ಅವ್ರಿಗೆ ಇದನ್ನ ಮಾಡೋದನ್ನ ಅಂತ. ಹಾಫ್ ಆನ್ ಅವರ್ 10 ಗಂಟೆ ಸುಮಾರು ಬಂದ್ರಿ ಅವರು. ಬಂದ ಕೂಡಲೇ ಡೈರೆಕ್ಟ್ ಯಾರ್ದಾರ doctor ಯಾವ ಹಂಗಾಯ್ತು ಹಂಗಂತ ಅವಶ್ಯ ಶಬ್ದೊಳಗೆ ಮಾತಾಡ್ಲಕತ್ತಾರ ಅವರು. ಇಲ್ರಿ ಸರ್, ಎಲ್ಲ ಬಂದು ನೋಡಿದಾರೆ, ಎಲ್ಲ ಆಗೈತೆ ಟ್ರೀಟ್ಮೆಂಟ್, ಶೋಲ್ಡರ್ ಡಿಸ್ಲೊಕೇಟ್ ಆಗೈತೆ, ಅದಕ್ಕೆ ಹೈಯರ್ ಟ್ರೀಟ್ಮೆಂಟ್ ಬೇಕಾಗಿದೆ ಅಂತ ಹೇಳಿದ್ರು ನಾವು. ಹೇಳಿ ಒಳಗಡೆ ಹೋಗಿ ಇನ್ನೂ ಪೇಷಂಟ್ ರಿಲೇಟಿವ್ ಇದ್ರು ಒಳಗಡೆ, ಪೇಷಂಟ್ ಜೊತೆನೇ ಮಾತಾಡ್ಲಕತ್ತಿದ್ರು, ರಿಲೇಟಿವ್ ಜೊತೆನ ರೀ. ತಮ್ಮ ಕೂಡ ಹೆಂಗೆ ಹಂಗಾಗೈತಿ, ಪೇಷಂಟ್ ಹಿಂಗೆ ಹಿಂಗೆ ಕಂಡೀಷನ್ ಐತಿ ಎಲ್ಲ ಹೇಳದಿವ್ರಿ. ಅಷ್ಟರೊಳಗೆ ಹೊಲ್ಸಲ್ಸ್ ಬೇಲಾಕತ್ರಿ. ಹಂಗಾಯ್ತು, ಯಾಕೆ ಹೊಲ್ಸಲ್ಸ್ ಬೇಲಾಕಂತ ನಾನು ಹೇಳಿದೆ. ನಾವು ಸ್ಟಾಫ್ ಇದ್ರೆ ನೀವು ಸ್ಟಾಫ್ ಇದ್ದು ಹೊಲ್ಸಲ್ಸ್ ಬ್ಯಾಕ್ ಹೋಗ್ಬಿಡ್ರಿ ನೀವು ಅದು. ಅಷ್ಟಕ್ಕಂದ್ರೆ ಬಂದು ಹೊಡೆದು ಬಿಟ್ರಿ ಡೈರೆಕ್ಟ್ ಅವ್ರು. ನಮ್ಮ ಸ್ಟಾಫ್ ಒಳಗಡೆ ಹೋದ್ರಿ ಅವರು ಎಲ್ಲ ಪಬ್ಲಿಕ್ ಅಂದ್ರೆ ಅವರು ಇಲ್ಲೇ ಕ್ಯಾಶುಯಾಲಿಟಿ ಮುಂದೆ ಇದ್ದಾರೆ.
ಅಣ್ಣ, ಎಲ್ಲಿ ಅಥಣಿ ಅಲ್ರಿ?